ರಾಜ್ಯದಲ್ಲಿ ಜನಗಣತಿ ಸಮೀಕ್ಷೆ ಮಾಡಬೇಕು ಎಂದು ರಾಜ್ಯ ಸರ್ಕಾರ ಸ್ಟಿಕ್ಕರ್ ಅಂಟಿಸುವ ಕಾರ್ಯವನ್ನ ಆರಂಭ ಮಾಡಿದೆ. ಈ ಪ್ರಕ್ರಿಯೆ ಬಗ್ಗೆ ನಮಗೆ ಆಕ್ಷೇಪ ಇರೋದು ಇದರಿಂದ ಜನ ಗೊಂದಲ ಮತ್ತು ಕಿರಿಕಿರಿಗೊಳಗಾಗಿದ್ದಾರೆ ಅಂತ. ಆದ್ರಿಂದ ಮೊದಲು ಜಿಲ್ಲಾ ಉಸ್ತುವಾರಿ ಸಚಿವರು ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಡಬೇಕಿತ್ತು. ಜಿಲ್ಲೆಯಲ್ಲಿ ಅವರು ಮಾಡಬೇಕಾದ ಕೆಲಸವನ್ನ ಸ್ಪೀಕರ್ ಆಗಿ ಯುಟಿ ಖಾದರ್ ಅವರು ಮಾಡ್ತಾ ಇದ್ದಾರೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ವ್ಯಂಗ್ಯವಾಡಿದ್ರು. ಬಿಜೆಪಿ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಹಿಂದೂಗಳ ಹಬ್ಬವಾದ ದಸರಾ ಸಂದರ್ಭ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಈ ಸಮೀಕ್ಷೆಯನ್ನ ಕಾಂಗ್ರೆಸ್ ಶುರು ಮಾಡಿದ್ದು ಯಾಕೆ ಅಂತ ಗೊತ್ತಿಲ್ಲ. ನಲವತ್ತೇಳು ಹಿಂದೂ ಉಪಜಾತಿಗಳ ಮುಂದೆ ನಮೂದಿಸಿರುವಂತಹ ಕ್ರಿಶ್ಚಿಯನ್ ಪದಗಳನ್ನ ಕೈಬಿಟ್ಟು ತಿದ್ದುಪಡಿ ಸರಿಪಡಿಸಿದ ನಂತರವೇ ಈ ಸಮೀಕ್ಷೆಯನ್ನ ಮಾಡಬೇಕು ಎಂದು ಅವರು ಹೇಳಿದ್ರು. ನಂತರ ಮಾತನಾಡಿದ ಶಾಸಕ ವೇದವ್ಯಾಸ್ ಕಾಮತ್, ಈ ಸಮೀಕ್ಷೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ಹಿಡನ್ ಅಜೆಂಡಾ ಇದೆ ಎಂದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಲ್ಲವಾದ್ರೆ ಹೇಳದೆ ಕೇಳದೆ ಮನೆಗೆ ಬಂದು ಸ್ಟಿಕ್ಕರ್ ಅಂಟಿಸುವ ಹಕ್ಕನ್ನ ಸರ್ಕಾರಕ್ಕೆ ನೀಡಿದವರು ಯಾರು? ಜಾತಿ ಗಣತಿ ಆದ್ರೂ ಕೂಡ ಸಮೀಕ್ಷೆಯ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡಬೇಕು. ಆದ್ರೆ ಕಾಂಗ್ರೆಸ್ ಇದ್ಯಾವುದನ್ನೂ ಮಾಡದೆ ತರಾತುರಿಯಲ್ಲಿ ಮಾಡಲು ಹೊರಟಿದೆ. ಸರ್ಕಾರ ಮೂರ್ಖರ ರೀತಿಯಲ್ಲಿ ಆಡಳಿತವನ್ನು ನಡೆಸ್ತಾ ಇದೆ ಎಂದು ಟೀಕಾ ಪ್ರಹಾರ ನಡೆಸಿದರು.
ಒಂದು ಅಧಿಕೃತವ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರು ಅಥವಾ ರಾಜ್ಯದ ಯಾರಾದರೂ ಮಂತ್ರಿ ಅಥವಾ ಜವಾಬ್ದಾರಿಯುತವರು ಇವತ್ತೊಂದು ಜಿಲ್ಲೆಯಲ್ಲಿ ಸಭೆಯನ್ನು ನಡೆಸಬೇಕಿತ್ತು ಅಥವಾ ಈ ಹಿಂದೆ ಸಭೆ ನಡೆಸಬೇಕಿತ್ತು. ಇದರ ಬಗ್ಗೆ ಪೂರ್ಣ ಪ್ರಮಾಣದ ಮಾಹಿತಿಯನ್ನು ಜನಸಾಮಾನ್ಯರಿಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಬೇಕಿತ್ತು. ಇದರ ಬಗ್ಗೆ ಜನಜಾಗೃತಿ ಮೂಡಿಸಿದ ನಂತರ ಅವರು ಮನೆ ಮನೆಗೆ ಹೋಗಿ ಸ್ಟಿಕ್ಕರ್ ಅಂಟಿಸಿದರೆ ಅಥವಾ ಆರ್ ಆರ್ ಮೆಸ್ಕಾಮಿನ ಆರ್ ಆರ್ ನಂಬರ್ ಕೇಳಿದರೆ ಜನರಿಗೆ ಇದರ ಬಗ್ಗೆ ಸಂದೇಹ ಬರ್ತಾ ಇರಲಿಲ್ಲ. ಇವತ್ತು ಎಲ್ಲ ಕಡೆ ನಮ್ಮ ಕಾರ್ಯಕರ್ತರಿಂದ ಹಿಡಿದು ಇಡೀ ಜಿಲ್ಲೆಯ ಜನರು ನಮ್ಮನ್ನು ನಮಗೆ ಕೇಳ್ತಾ ಇದ್ದಾರೆ, ಯಾವ ಕಾರಣಕ್ಕೋಸ್ಕರ ಸ್ಟಿಕ್ಕರ್ ಅಂಟಿಸ್ತಾರೆ ಮತ್ತು ಇದರ ಉದ್ದೇಶ ಏನು ಅಂತ ಜನರಿಗೆ ಇವತ್ತು ಕ್ಲಿಯರ್ ಆಗಿ ಗೊತ್ತಿಲ್ಲ. ಇವತ್ತು ಸಭೆಯನ್ನು ಯು ಟಿ ಖಾದರ್ ಅವರು ಮಾಡಿದ್ದಾರೆ. ನನಗೆ ಅನಿಸುವುದು ಯು ಟಿ ಖಾದರ್ ಅವರಿಗೆ ಒಂದು ಸ್ಪೀಕರ್ ಆಗಿ ಅವರು ಸ್ಪೀಕರ್ ಹುದ್ದೆಯಲ್ಲಿರುವವರಿಗೆ ಈ ಒಂದು ಆಡಳಿತಾತ್ಮಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗುವಂಥ ಸಂಗತಿಗಳ ಬಗ್ಗೆ ಸಭೆ ನಡೆಸುವುದು ಮತ್ತು ಇದರ ಬಗ್ಗೆ ಕಾರ್ಯಾಗಾರ ಮಾಡುವುದು, ಇದರ ಬಗ್ಗೆ ಸಭೆ ನಡೆಸುವುದು ಎಷ್ಟು ಸರಿ ಅಂತ ಗೊತ್ತಾಗೋದಿಲ್ಲ. ಯಾಕೆಂದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಬೇಕಾದಂಥ ಕೆಲಸವನ್ನು ಎಲ್ಲವನ್ನ ಯು ಟಿ ಖಾದರ್ ಅವರು ಮಾಡ್ತಾರೆ. ಕಲ್ಲಿದ್ದು ಬಂದರೂ ಉತ್ತರ ಅವರೇ ಕೊಡೋದು, ಎಲ್ಲ ವಿಷಯಕ್ಕೂ ಅವರೇ ಬಂದು ಮಾತಾಡುವ ರೀತಿಯಲ್ಲಿದ್ದಾರೆ. ನಮಗೆ ಅವರು ಉಸ್ತುವಾರಿ ಸಚಿವರ ಅಥವಾ ಅವರು ರಾಜ್ಯದ ವಿಧಾನಸಭೆಯ ಸ್ಪೀಕರ ಒಟ್ಟು ಗೊಂದಲದಲ್ಲಿದ್ದಾರೆ. ಸಮೀಕ್ಷೆಯ ಸಮೀಕ್ಷೆ ಮಾಡುವಂಥ ಸಂದರ್ಭದಲ್ಲಿ ಕೂಡ ನಮಗೆ ಕೂಡ ಸಾಕಷ್ಟು ಸಂದೇಹಗಳು, ಆಕ್ಷೇ ಆಕ್ಷೇಪಗಳು ನಮ್ಮಲ್ಲಿ ಕೂಡ ಆಗಿರುವಂಥ ಮನಸ್ಸಿಗೆ ಆಗಿರುವಂಥದ್ದು ಈಗ ಕಂಡು ಬರ್ತಾ ಇದೆ. ಯಾಕೆಂದರೆ ಒಂದು ಕಡೆ ನಲವತ್ತೇಳು ಹಿಂದೂ ಉಪಜಾತಿಗಳ ಮುಂದೆ ಅಂಟಿಸಿರುವ ಅಥವಾ ನಮೂದಿಸಿರುವ ಕ್ರಿಶ್ಚಿಯನ್ ಪದವನ್ನು ಸರ್ಕಾರ ತಕ್ಷಣ ಕೈಬಿಡ ಕೈಬಿಡಬೇಕು ಅಂತ ನಮ್ಮ ಒತ್ತಾಯ.
ಬಹಳ ಆಶ್ಚರ್ಯ ಏನಂತ ಕೇಳಿದ್ರೆ, ನಿನ್ನೆ ನಮಗೆ ಸಾಯಂಕಾಲ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಕರೆ ಬರುತ್ತೆ, ನಾಳೆ ಸಭೆ ಇದೆ ಅಂತೇಳಿ. ತುರ್ತಾಗಿ ಒಂದು ಇಂಥ ಸಭೆಗಳಿಗೆ ಒಂದು ವಾರ ಹತ್ತು ದಿವಸದ ಮುಂಚಿತವಾಗಿ ಶಾಸಕರುಗಳಿಗೆ ಮತ್ತು ಎಲ್ಲ ಜಾತಿ ಸಮುದಾಯದವರಿಗೆ ಅಧಿಕೃತವಾದ ದಾಖಲೆಯನ್ನು ಕೊಟ್ಟು ಸಭೆಯನ್ನು ನಡೆಸಬೇಕಾದಂಥದ್ದು ಇದೆ. ಇದು ಸಣ್ಣ ಕೆಲಸ ಅಲ್ಲ. ಇದು ಇದು ಸಹ ಮಾಡುವಂಥ ರೀತಿ ನೋಡಿದರೆ ಕಾಂಗ್ರೆಸ್ ಸರ್ಕಾರದ ಏನೋ ಸಿದ್ದರಾಮಯ್ಯರ ಏನೋ ಹಿಡನ್ ಎಜೆಂಡಾ ಇದರಲ್ಲಿ ಇದೆ ಅಂತ ಹೇಳೋದು ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪ್ರಾರಂಭದಲ್ಲಿ ಒಂದು ಮಾತು ಹೇಳಬೇಕು ಅಂತ ಹೇಳಿದ್ರೆ, ಒಂದು ಸ್ಪೀಕರ್ ಆದವರು ಅವರು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಆ ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಟ್ಟು ಅವರು ಸ್ಪೀಕರ್ ಸ್ಥಾನದಲ್ಲಿ ಕೂತ್ಕೊಳ್ಳುವರು. ಅವರು ಯಾವುದೇ ಕರ್ನಾಟಕದ ಸರ್ಕಾರದ ಯಾವುದೇ ಈ ರೀತಿಯ ಕಾರ್ಯಕ್ರಮಗಳು, ಯೋಜನೆಗಳನ್ನು ಅನುಷ್ಠಾನ ಮಾಡುವಂಥ ಅಧಿಕಾರಗಳು ಇರಲಿಲ್ಲ. ಇರಲಿಲ್ಲ ಅಂದರೆ ಅವರು ಸರ್ವತೋಮುಖವಾಗಿ ಅವರಿಗೆ ಅಧಿಕಾರ ಇರಬಹುದು. ಆದರೆ ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಯಾವುದೇ ಸ್ಪೀಕರ್ ಈ ಹಂತಕ್ಕಿಳಿಲಿಲ್ಲ.